ಎಲ್ಲರಿಗೂ ಶರಣಾರ್ಥಿ. ನೀವು ನಿಮ್ಮ ಜೀವನದಲ್ಲಿ ಏನಾದರೂ ಯಶಸ್ವಿ ಆಗ್ಬೇಕನ್ನುವಂತಹ ಕಲ್ಪನೆಯನ್ನ ಸಾಕಾರಗೊಳಿಸೋದಕ್ಕೆ ತಯಾರಾಗಿದ್ದೀರಾ? ಅಥವಾ ಸಕ್ಸಸ್ಗಾಗಿ ಸಾಕಷ್ಟು ವರ್ಷದಿಂದ ನೀವು ಪ್ರಯತ್ನ ಮಾಡ್ತಾನೆ ಇದ್ದೀರಿ, ಅದು ಆದರೆ ಅದು ನಿಮಗೆ ಸಾಧ್ಯ ಆಗ್ತಾ ಇಲ್ವಾ? ಅಥವಾ ಸಕ್ಸಸ್ನ ರೂಟ್ ಮ್ಯಾಪ್ ಇದೆ ನೋಡ್ರಿ, ಅದು ನಿಮಗೆ ಏನಾದರೂ ಗೊತ್ತಾಗ್ತಾ ಇಲ್ಲನ? ಇಷ್ಟೆಲ್ಲ ಸಮಸ್ಯೆಗಳು ಅಥವಾ ಇಷ್ಟೆಲ್ಲ ಪ್ರಶ್ನೆಗಳು ನಿಮ್ಮ ಹತ್ರ ಇದ್ರೆ, ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್. ಸೊ ಪ್ರ ಪ್ರಥಮ ಬಾರಿಗೆ ಕೇವಲ ಸಕ್ಸಸ್ ಅನ್ನ ಕುರಿತು ಮೂರು ದಿನಗಳ ಕಾಲ ಉಚಿತ ವೆಬಿನಾರ್ ಅನ್ನ ನಾನು ತಗೊಂಡು ಬರ್ತಾ ಇದ್ದೀನಿ. ಇಲ್ಲಿ ನಿಮಗೆ ಸಕ್ಸಸ್ನ ಸಂಪೂರ್ಣ ರೋಡ್ ಮ್ಯಾಪ್ ಅನ್ನ ನಾನು ಕೊಡೋದಕ್ಕೆ ತಯಾರಾಗಿದ್ದೀನಿ. ಯಾಕಂದ್ರೆ ಯಶಸ್ವಿ ವ್ಯಕ್ತಿಗೆ ಮಾತ್ರ ಯಶಸ್ಸಿನ ದಾರಿ ಗೊತ್ತಿರುತ್ತೆ, ಬೇರೆಯವ್ರಿಗೆ ಗೊತ್ತಾಗೋದಕ್ಕೆ ಸಾಧ್ಯ ಇಲ್ಲ. ಅದಾದ ನಂತರ ಅದಕ್ಕೆ ಬೇಕಾಗುವಂತ ಎಲ್ಲ ಮಾರ್ಗದರ್ಶನವನ್ನ ಸಮೇತ ನಾವು ಮತ್ತು ನಮ್ಮ ಟೀಮ್ನವರು ನಿಮ್ಗೆ ಕೊಡೋದಕ್ಕೆ ರೆಡಿ ಇದ್ದೀವಿ. ನೀವು ಮಾತ್ರ ಸಕ್ಸಸ್ ಆಗೋದಕ್ಕೆ ರೆಡಿಯಾಗಿ ನಮ್ಮ ಎದುರಿಗೆ ಬಂದು ಕೂಡಬೇಕು. ಯಾಕಂದ್ರೆ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಯಾವಾಗ ಸ್ವೀಕಾರ ಮಾಡುತ್ತೆ ನೋಡ್ರಿ, ನಾನು ಸಕ್ಸಸ್ ಆಗ್ತೀನಿ ಅಂತ, ಅವತ್ತು ಮಾತ್ರ ಸಕ್ಸಸ್ನ ದಾರಿ ಇದೆ ನೋಡ್ರಿ, ಅದು ತೆರೆದುಕೊಳ್ಳೋದಕ್ಕೆ ಸಾಧ್ಯ ಇದೆ ಅಂತೇಳಿ ಹೇಳ್ತಾ, ಬನ್ನಿ ನೀವು ಸಮೇತ ಯಶಸ್ವಿ ಆಗೋದಕ್ಕೆ ನಾವು ಸಹಕಾರ ನೀಡ್ತೀವಿ. ಎಲ್ಲರಿಗೂ ಶರಣಾರ್ಥಿ.